ಈ ರಾಶಿಯ ರಾಶಾಧಿಪತಿ ಬಂದು ಬುಧ ಆಗಿರ್ತಕ್ಕಂಥದ್ದು. ನೋಡಿ, ಬಹಳಷ್ಟು ಬುದ್ಧಿವಂತ, ವಿಚಾರವಂತ, ಸಂಪನ್ನ, ಮತ್ತೆ ಈ ಕಲೆ, ಶಿಕ್ಷಣ, ಸಾಹಿತ್ಯ ಈ ಒಂದು ರಂಗದಲ್ಲಿ ಬಹಳಷ್ಟು ಒಳ್ಳೆ ನಾಲೆಜ್ ಇರ್ತಕ್ಕಂಥದ್ದು, ಡಿಸಿಪ್ಲಿನ್ ಇರ್ತಕ್ಕಂತಹ ವ್ಯಕ್ತಿತ್ವ. ಇನ್ನು ಈ ರಾಶಿಯ ತತ್ವ ಬಂದು ವಾಯು ತತ್ವದ ರಾಶಿ ಆಗಿರ್ತಕ್ಕಂಥದ್ದು ಮತ್ತು ಈ ರಾಶಿಯ ಮೂಲ ದಿಕ್ಕು ಪಶ್ಚಿಮ ಆಗಿರ್ತಕ್ಕಂಥದ್ದು. ಪಶ್ಚಿಮ ದಿಕ್ಕಿನ ಒಂದು ಬಹಳ ಫೇವ್ರೆಟ್ ಆಗಿರ್ತಕ್ಕಂತಹ ಒಂದು ಲಕ್ಕನ್ನು ತಂದು ಕೊಡುತ್ತೆ, ಯಶಸ್ಸನ್ನು ತಂದು ಕೊಡುತ್ತೆ. ಅಥವಾ ನೀವು ಈಶಾನ್ಯ ಮೂಲೆಯು ಕೂಡ ನಿಮಗೆ ತುಂಬ ಈಶಾನ್ಯ ದಿಕ್ಕು ಒಂದು ಒಳ್ಳೆಯ ಯಶಸ್ಸನ್ನು ತಂದು ಕೊಡ್ತಾ ಇರತಕ್ಕಂಥದ್ದು. ಇನ್ನು ಈ ರಾಶಿಯ ಒಂದು ದೇವತೆ ನೋಡೋದಾದರೆ ನೋಡಿ, ಈ ರಾಶಿಯ ದೇವತೆ ಮಹಾವಿಷ್ಣು ಮತ್ತು ಶ್ರೀ ಮಹಾವಿಘ್ನ ನಿವಾರಕ ಗಣೇಶ ಸ್ವಾಮಿ ಆಗಿರ್ತಕ್ಕಂಥದ್ದು. ಈ ಒಂದು ದೇವತೆಗಳಿಗೆ ಪೂಜೆ ಮಾಡುವಂಥದ್ರಿಂದ ಹಲವಾರು ಸಂಕಷ್ಟಗಳು, ಹಲವಾರು ಸಮಸ್ಯೆಗಳಿಂದ ನಿವೃತ್ತಿ ಹೊಂದಬಹುದು. ಹಾಗಾಗಿ ತುಂಬ ಉಪಯುಕ್ತವಾಗಿರ್ತಕ್ಕಂತಹ ನೀವು ಬಹಳ ಪೂಜೆ ಮಾಡ್ತಕ್ಕಂತಹ ದೇವರು ಅಂತಂದರೆ ಅದು ಗಣಪತಿ ಮತ್ತು ವಿಷ್ಣು, ಮಹಾವಿಷ್ಣುವಿನಿಗೆ ಪೂಜೆ ಮಾಡ್ತಕ್ಕಂಥದ್ದು. ಇನ್ನು ನಿಮಗೆ ಶುಭಕಾರಕವಾಗಿರ್ತಕ್ಕಂಥ ಅದೃಷ್ಟದ ದಿನಗಳು ಯಾವುವು ಅಂತ ನೋಡಿದ್ರೆ, ಭಾಳ ಜಾಸ್ತಿಯಾಗಿ ನೀವು ಆ ದಿನಗಳಲ್ಲಿ ಕೆಲಸ ಮಾಡುವಂಥದ್ದು, ಒಳ್ಳೆ ಒಳ್ಳೆ ಏನಾದರೂ ಫೇವ್ರೆಟ್ ಕೆಲಸ ಇತ್ತು ಅಂತಂದರೆ ಆಯ್ಕೆ ಮಾಡ್ಕೊಳ್ಳೋಕ್ಕೆ ನೀವು ಬುಧವಾರ ಮತ್ತು ಸೋಮವಾರ ಭಾಳಷ್ಟು ಉಪಯುಕ್ತವಾದ ಅತ್ಯುತ್ತಮವಾದ ದಿನಗಳು ಅಂತ ಹೇಳ್ಬೋದು. ಇನ್ನು ನಿಮಗೆ ಯಾವ ಬಣ್ಣ ನಿಮಗೆ ಲಕ್ಕನ್ನು ತಂದು ಕೊಡುತ್ತೆ ಮತ್ತು ಈ ರಾಶಿಯ ಬಣ್ಣ ಯಾವುದು ಅಂತ ಅಂದರೆ ಹಸಿರು ಮತ್ತು ಹಳದಿ ಆಗಿರ್ತಕ್ಕಂಥದ್ದು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.